SION kannada ವೀಕ್ಷಕರೇ, ಇವತ್ತು ಬೆಂಗಳೂರಿನಲ್ಲಿ ಒಂದ್ ರೀತಿ ಬಿಗು ಬಿಗುವಿನ ವಾತಾವರಣ ಇದೆ. ಯಾಕಂದ್ರೆ ಕನ್ನಡ ಇಂಪ್ಲಿಮೆಂಟೇಷನ್ ಮಾಡ್ತೀವಿ ಅಂತ ಹೇಳ್ಕೊಂಡು ಆ, ಅಧಿಕಾರಕ್ಕೆ ಬಂದ ಸಿದ್ದರಾಮಯ್ಯ ಸರ್ಕಾರ ಇವತ್ತು ಕನ್ನಡವನ್ನ ಇಂಪ್ಲಿಮೆಂಟೇಷನ್ ಮಾಡೋದ್ರಲ್ಲಿ ಆ, ಸೋಲನ್ನ ಕಂಡಿದೆ. ಆದ್ರೆ ಬದಲಿಗೆ ಯಾರು ಹೋರಾಟಕ್ಕೆ ಇಳಿದ್ರ ಇಳಿದ್ರಲ್ಲ ಅವರನ್ನ ಜೈಲಿಗೆ ಕಳಿಸುವಂತ ವ್ಯವಸ್ಥೆ ಆಗ್ತಿದೆ. ಇದು ಈ ಕುರಿತಂತೆ ನಮ್ಮ ಚಾನೆಲ್ ಅಲ್ಲಿ ಈಗಾಗಲೇ ಮುಖ್ಯಮಂತ್ರಿ ಚಂದ್ರು ಅವರು ಮಾತನಾಡಿ ಕನ್ನಡಿಗರನ್ನೆಲ್ಲ ಜೈಲಿಗೆ ತುಂಬಿ ಅಂತ ಹೇಳಿ ಕರೆ ಸಹ ಕೊಟ್ಟಿದ್ದಾರೆ. ಇದೇ ವಿಷಯಕ್ಕೆ ಸಂಬಂಧಿಸಿದಂತೆ ಈಗ ನಮ್ಮ ಚಾನೆಲ್ ಜೊತೆ ರೈತ ಮುಖಂಡರಾದ ಬಿ ಶಿವಪ್ಪ ಅವರು ಮಾತನಾಡ್ತಾರೆ. ಸರ್, ನೀವು ಸಹ ಒಂದ್ ರೈಟ್ ಅಪ್ ನಂಗೆ ಕಳಿಸಿದ್ರಿ. ಏನು ಕನ್ನಡಿಗರನ್ನ ಇಲ್ಲಿ ಬಲಿ ಹಾಕಕ್ ಆಗ್ತಾ ಇದಾರೆ ಹೊರತು ಏನ್ ಅಧಿಕಾರಿಗಳು ಇದುವರೆಗೂ ಇಂಪ್ಲಿಮೆಂಟೇಷನ್ ಮಾಡ್ಲಿಲ್ವಲ್ಲ, ಕನ್ನಡವನ್ನ ನಾವು ಬಳಕೆ ಮಾಡಕ್ಕೆ ಅವಕಾಶ ಕೊಡ್ದೆ ಕೊಡದೇ ಇರೋ ಅಧಿಕಾರಿಗಳ ಮೇಲೆ ಯಾವುದೇ ಕ್ರಮ ಸರ್ಕಾರ ತೆಗೆದುಕೊಳ್ತಿಲ್ಲ. ಸರ್ಕಾರ ಒಂದ್ ರೀತಿ ಮಲತಾಯಿ ಧೋರಣೆ, ನಮ್ಮ ಕನ್ನಡ ಕನ್ನಡಿಗರ ಆರ್ಜಿತ ಕನ್ನಡದ ಸರ್ಕಾರವೇ ಮಲತಾಯಿ ಧೋರಣೆ ಮಾಡ್ತಾ ಇದೆ. ಈಗ ಸರ್ಕಾರಕ್ಕೆ ಯಾವ ರೀತಿ ಕನ್ನಡಿಗರು ಬುದ್ಧಿ ಕಲಿಸ್ತಾರೆ ಅಂತ ನೀವು ಹೇಳ್ತೀರಾ ಸರ್?
ಹ್ಞೂ ಮೇಡಮ್, ಏನೂ ಇಲ್ಲ, ಸರ್ಕಾರದ ಆದೇಶದಲ್ಲೇ ಒಂದು ಬೋರ್ಡ್ ಹಾಕ್ಬೇಕಾದ್ರೆ ಒಂದು ಕಚೇರಿದಾಗಿರ್ಬೋದು, ಒಂದು ಅಂಗಡಿದಾಗಿರ್ಬೋದು, ಮತ್ತೆ ಒಂದು ಉದ್ಯಮಿಗೆ ಒಂದು ಕಂಪನಿದಾಗಿರ್ಬೋದು, ಬೋರ್ಡ್ ಹಾಕ್ಬೇಕಾದ್ರೆ ಅರವತ್ತು ಪರ್ಸೆಂಟ್ ಕನ್ನಡದಲ್ಲಿ ಇರಬೇಕು ಅಂತ ಮಾಡಿದ್ದಾರೆ.
ಹ್ಮ್
ಆದರೆ ಈಗ ಬಿ ಬಿ ಎಂ ಪಿ ಅಧಿಕಾರಿಗಳಾಗಿರ್ಬೋದು ಮತ್ತು ಬಿ ಬಿ ಎಂ ಪಿ ಅಧಿಕಾರಿಗಳು ಆ ಬೋರ್ಡ್ ಯಾವ ರೀತಿ ಇದೆ ಏನು ಅನ್ನೋದ್ರ ಬಗ್ಗೆ ಅವ್ರು ಕಿಂಚಿತ್ತೂ ಸಹ ಅದ್ರ ಕಡೆ ಗಮನ ಕೊಡೋದಿಲ್ಲ.
ಅಲ್ಲ, ಮುಖ್ಯವಾಗಿ ಈ ಅಧಿಕಾರಿಗಳು ಏನ್ ಮಾಡ್ತಾರೆ, ಅವ್ರಿಗೆ ಲಂಚ ಬೇಡಿಕೆ ಇಟ್ಟಿರ್ತಾರೆ.
ಇವತ್ತು
ಆ ಲಂಚವನ್ನ ತೆಗೆದುಕೊಂಡು ಆ ಕಡೆ ಹೋಗೋದೇ ಇಲ್ಲ, ಆಯ್ತು ಅಂತ ಸೈನ್ ಸಿಗ್ನೇಚರ್ ಹಾಕಿ ಕಳಿಸ್ಬಿಡ್ತಾರೆ.
ಅಲ್ಲ, ಆ ಬೋರ್ಡ್ ಸಮೇತ ಹೋಗಿ ಅವ್ರು ಪರಿಶೀಲನೆ ಮಾಡೋದಿಲ್ಲ. ಯಾವ ರೀತಿ ಬೋರ್ಡ್ ಇದೆ ಏನು ಅನ್ನೋದ್ರ ಬಗ್ಗೆ ಪರಿಶೀಲನೆ ಮಾಡೋದಿಲ್ಲ. ಅವರು ಯಾವ ರೀತಿ ಬೋರ್ಡ್ ಹಾಕಿದ್ದಾರೆ ಏನು ಅಲ್ಲಿ ಏನು ನಡೀತಾ ಇದೆ ಅನ್ನೋದ್ರ ಬಗ್ಗೆನೂ ಅವ್ರು ಪರಿಶೀಲನೆ ಮಾಡೋದಿಲ್ಲ. ಇವತ್ತು ಅಧಿಕಾರಿಗಳು ಕೋಲಾರ ಇದು ಇವತ್ತು ಬೆಂಗಳೂರಿನೇನಾದ್ರೂ ನಾವೇನಾದರೂ ಬೆಂಗಳೂರು ಒಳಗಡೆ ಏನಾದರೂ ಎಂಟ್ರಿ ಆದರೆ ಒಂದು ಎಲ್ಲೋ ಬೇರೆ ದೇಶದಲ್ಲಿ, ಬೇರೆ ರಾಜ್ಯದಲ್ಲೋ ಬೇರೆ ದೇಶದಲ್ಲೋ ಇದ್ದೇವೆ ಅನ್ನೋ ರೀತಿಯಲ್ಲಿ ನಮ್ಗೆ ಭಾಸ ಆಗ್ತದೆ.
ಹ್ಮ್
ಯಾಕೆ ಅಂತಂದ್ರೆ ಕನ್ನಡಿಗರಿಗಾದ ಒಂದು ಅವ್ರಿಗೆ ಕನ್ನಡ ಬೋರ್ಡ್ ಓದಿ ಅವರ ಅಡ್ರೆಸ್ಸನ್ನ ಕಂಡುಹಿಡಿಬೇಕಂತಂದ್ರೆ ಕಷ್ಟ ಆಗುವಂಥ ಪರಿಸ್ಥಿತಿ ಅಲ್ಲಿ ತಲೆದೋರಿದೆ. ಇವತ್ತೇನಾದ್ರೂ ಇಂಗ್ಲೀಷ್ ಗೊತ್ತಿದ್ರೆ ಮಾತ್ರ ಒಂದು ಅಡ್ರೆಸ್ನ ಕಂಡುಹಿಡಿಯುವಂಥ ಪರಿಸ್ಥಿತಿ ಇವತ್ತು ಅಲ್ಲಿ ಆಗ್ತಾ ಇದೆ.
ಈಗ ನಮ್ ಚಾನೆಲ್ ನಲ್ಲಿ ಕಾಂಗ್ರೆಸ್ ವಕ್ತಾರ ನಾಗರಾಜ್ ಯಾದವ್ ಮಾತನಾಡ್ತಾರೆ. ಅವರು ಯಾರು ನೋಡ್ತಾರಲ್ಲ ಅವ್ರು ಕಂಪ್ಲೇಂಟ್ ಕೊಡ್ಬೇಕು ಸರ್ಕಾರಕ್ಕೆ ಅಂತ. ಸರ್ಕಾರದವರು ದಿನ ಓಡಾಡಲ್ವಾ ಹಂಗಾರೆ? ಬೆಂಗಳೂರಿನ ಬೀದಿಲಿ ಮುಖ್ಯಮಂತ್ರಿಗಳೇನು ಹಾರ್ಕೊಂಡು ಹೋಗ್ತಾ ಇದಾರಾ?
ತೆರಿಗೆ ಅಲ್ಲ, ಇವತ್ತು ಒಂದು ಪ್ರತಿ ಬಿಲ್ಡಿಂಗ್ದು ತೆರಿಗೆ ವಸೂಲಿ ಮಾಡಬೇಕಾಗಿರುವಂಥ ಬಿ ಬಿ ಎಂ ಪಿ ಅಧಿಕಾರಿಗಳು ಅಲ್ಲಿ ತೆರಿಗೆ ಕನ್ ತೆರಿಗೆ ವಸೂಲಿ ಮಾಡುವಂಥ ಕ ಇದು ಅವ್ರ ರೆವಿನ್ಯೂ ಇಲಾಖೆ ರೆವಿನ್ಯೂ ಅಧಿಕಾರಿಗಳೇ ಇದ್ದಾರೆ ಬಿ ಬಿ ಎಂ ಪಿಯಲ್ಲಿ.
ಹ್ಮ್ ಹ್ಮ್
ಇವತ್ತು ಅವ್ರು ರೆವಿನ್ಯೂ ವಸೂಲಿ ಮಾಡುವಂಥ ಅಧಿಕಾರಿಗಳು ಪ್ರತಿಯೊಂದು ಬೋರ್ಡು, ಅವ್ರ ಪ್ರತಿಯೊಂದು ಅಂಗಡಿ, ಪ್ರತಿಯೊಂದು ಲೈಸೆನ್ಸ್ ಪಡೆದಿರೋಂಥವನು ಅವ್ರಿಗೆ ಲೆಕ್ಕ ಇರ್ತಾರೆ.
ಹ್ಮ್
ಅದು ಪ್ರತಿಯೊಬ್ಬರ ಹತ್ರನೂ ಅವರು ಸಂಪರ್ಕ ಇರುವಂಥ ಅವರು ಅವರೇ ನೋಡ್ಕೊಳ್ಳಿಲ್ಲ ಅಂತಂದ್ಮೇಲೆ ಪ್ರತಿ ಅಧಿಕಾರ ಸಾಮಾನ್ಯ ಜನಕ್ಕೆ
ಅಲ್ಲ, ಇವ್ರಿಗೆ ಅಧಿಕಾರಿಗಳು ಹಿಂಗ್ ಮಾಡಿದ್ದಾರೆ ಅಂತ ಹೇಳಿ ಸಾರ್ವಜನಿಕರು ಅಥವಾ ಚಳುವಳಿಕಾರರು ಕಂಪ್ಲೇಂಟ್ ಕೊಡ್ಬೇಕಂತೆ. ಯಾಕೆ ಕಂಪ್ಲೇಂಟ್ ಕೊಡ್ಬೇಕು?
ಅಲ್ಲ
ಇವ್ರು ಅಧಿಕಾರಕ್ಕೆ ಬಂದಿರೋದೇ ಇದನ್ನೆಲ್ಲ ಸರಿ ಮಾಡಕ್ಕಲ್ವಾ?
ಅಲ್ಲ ಈಗ ಈಗ ಇನ್ನೊಂದು ವಿಷಯ ಮೇಡಮ್ ಅವರೇ, ಇದು ಅಂತ ಏನಂತಂದ್ರೆ ಈ ಜನಪ್ರತಿನಿಧಿಗಳು ಅವ್ರ ಪಕ್ಷನ ಓಲೈಸ್ಕೋಬೇಕು. ಇವತ್ತು ಅವ್ರು ಮಾಡಿರೋಂಥ ಕೃತ್ಯನ ಅವರು ಸಮರ್ಸ್ಕೋಬೇಕಾಗಿ ಅವ್ರ ರೀತಿ ಸ್ಟೇಟ್ಮೆಂಟ್ ಕೊಡ್ತಾರೆ ವಿನ ಅವ್ರಿಗೂ ಗೊತ್ತಿದೆ.
ಹ್ಮ್
ಯಾಕೆಂತಂದ್ರೆ ನಮ್ಮ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಿಲ್ಲ, ನಮ್ಮ ಅಧಿಕಾರಿಗಳು ಲಂಚ ಬಿಟ್ರೆ
ಅಲ್ಲ ಹೋಗ್ಲಿ, ಐವತ್ತು ವರ್ಷ ಆಗಿದೆ ಇವತ್ತು ಕನ್ನಡ
ಹಾ ಏಕೀಕರಣ ಆಗಿ.
ಇವರೇ ಕರ್ನಾಟಕ ಹೆಸರಾಯ್ತು, ಕರ್ನಾಟಕ ಉಸಿರಾಯ್ತು ಕನ್ನಡ ಅಂತ ಡೈಲಾಗ್ ಡೆಲಿವರಿ ಮಾಡೋದಲ್ಲ.
ಹೌದು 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 ಮೇಡಮ್ ಅವರೇ, ನವೆಂಬರ್ ತಿಂಗಳು ಇನ್ನೂ ನವೆಂಬರ್ ಮುಗಿದೇ ಇಲ್ಲ ನಮಗೆ.
ಹ್ಮ್
ನವೆಂಬರ್ ತಿಂಗಳಲ್ಲೇ ಐತೆ, ಡಿಸೆಂಬರ್ ಇದು ಈ ಪರಿಸ್ಥಿತಿ ಆದರೆ ನಮಗೆ ಯಾವ ರೀತಿ ಇವರು ನ್ಯಾಯ? ಇವತ್ತು ಬರೀ ಕ ಒಂದು ಬೋರ್ಡಲ್ಲಿ ಕನ್ನಡ, ಯಾಕಂದ್ರೆ ಕನ್ನಡ ನಾವು ಕೇಳ್ತಾ ಇರೋ ಅವರು ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ನಿರಂತರವಾಗಿ ಪ್ರಚಾರ ಕೊಡ್ತಾನೆ ಇದ್ರು, ನಾವು ಬೀದಿಗೆ ಬರಂಗ್ ಮಾಡಬೇಡಿ.
ಅದನ್ನೇ ವಕ್ತಾರ ವಕ್ತಾರ ನಾಗರಾಜ್ ಯಾದವ್ ಹೇಳ್ತಾರೆ, ಹದಿನೈದು ಇಪ್ಪತ್ತು ದಿವಸ ಅಲ್ಲ ಟಮಟೆ ಹೊಡಿಯೋದು, ತಮ್ ಏನೋ ಈ ಚಳುವಳಿ ನಾವು ಎರಡು ವರ್ಷ ಮಾಡಿದ್ರು ನೀವು ಕಾನೂನ್ ಕೈಗೆ ತಗೋಬಾರ್ದು ಅಂತ ಹೇಳಿ ಒಂದ್ ಕಾನೂನ್ ಪಾಠ ಹೇಳ್ಕೊಡ್ತಿದ್ದಾರೆ ಜನರಿಗೀಗ.
ಅಲ್ಲ, ಈಗ ಕಾನೂನು ಕೈಗೆ ತಗೋಬಾರ್ದು ಅಂತ ಹೇಳುವಂಥವ್ರು ಈಗ ಕಾನೂನು ಉಲ್ಲಂಘನೆ ಮಾಡಿದಂಥ ಕೇಸುಗಳನ್ನೆಲ್ಲ ಯಾಕೆ ವಾಪಸ್ ತೆಗೆದ್ರಂತೆ ಇವ್ರು ಸರ್ಕಾರ ಬಂದಿದ ತಕ್ಷಣ?
ಹಾ
ಸಿದ್ದರಾಮಯ್ಯನ ಮೇಲೆ ಇದ್ದಂಥದ್ದು, ಡಿ ಕೆ ಶಿವಕುಮಾರ್ ಮೇಲೆ ಇದ್ದಂಥ ಕೇಸುಗಳು ಯಾಕೆ ವಾಪಸ್ ತೆಗೆದ್ರು?
ಹಾ ಅವ್ರು ಉಲ್ಲಂಘನೆ ಮಾಡ್ಬೋದು ಸರ್, ಅವ್ರು ಉಲ್ಲಂಘನೆ ಮಾಡ್ಬೋದು.
ಕಾನೂನು ಒನ್ ಒನ್ ಫಾರ್ಟಿ ಅಲ್ಲ ಒನ್ ಫಾರ್ಟಿ ಫೋರ್ ಸೆಕ್ಷನ್ನು ಮತ್ತೆ ಕೋವಿಡ್ ಇದ್ದಂಥ ಸಮಯದಲ್ಲಿ ಇವರೆಲ್ಲ ಉಲ್ಲಂಘನೆ ಮಾಡಲಿಲ್ವಂತ?
ಹಾ
ಹಾಂ, ಅವರು ಅದು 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 ಸರಿ ಅಂತ ಅವ್ರು ಒಪ್ಕೊಳ್ಳಂಗಿದ್ರೆ ಇದು ಸರಿ ಅಂತ ಒಪ್ಕೋಬೇಕಾಗ್ತದೆ. ಇದು ಸರಿ ಇಲ್ಲ ಅಂತಂದ್ರೆ ಅದು ಸರಿ ಇಲ್ಲ.
ಹ್ಮ್ ಈಗ ಅವ್ರು ಅವ್ರು ಯಾವ್ಯಾವ ಕೇಸ್ನ ತೆಗ್ದಿದ್ದಾರೆ ಅನ್ನೋದನ್ನ ಹೇಳ್ಬಿಡಿ ಹಾಗೆ.
ಅಲ್ಲ, ಈಗ ಮೇಡಮ್ ಇನ್ನೊಂದು ವಿಷಯ ಏನು ಅಂತಂದ್ರೆ, ಇವತ್ತು ಡಿ ಕೆ ಶಿವಕುಮಾರ್ ಅವರ ಕೇಸುಗಳು ವಾಪಸ್ ತೆಗೆದಿದ್ದಾರೆ.
ಹ್ಮ್ ಹ್ಮ್
ಮತ್ತೆ ಅವರು ಒನ್ ಫಾರ್ಟಿ ಫೋರ್ ಸೆಕ್ಷನ್ ಉಲ್ಲಂಘನೆ ಮಾಡಿದಂಥ ಏನು ದಾಟದು ಕೋವಿಡ್ ಸಮಯದಲ್ಲಿ ಅವರು ಪಾದಯಾತ್ರೆ ಮಾಡಿದಂಥ ಹಾಕಿರುವಂಥ ಕೇಸುಗಳೆಲ್ಲ ವಾಪಸ್ ತಗೊಂಡಿದ್ದಾರೆ.
ಅಲ್ಲ, ಅವ್ರಿಗೆ ಅವಾಗ ಕೇಸ್ ಇಲ್ಲ, ಆವಾಗ ಸೆಕ್ಷನ್ಸ್ ಎಲ್ಲ ಅವ್ರಿಗೆ ಅನ್ವಯ ಆಗಲ್ಲ ಹಾಗಾದ್ರೆ ಅವ್ರಿಗೆ.
ಇಲ್ಲ ಇಲ್ಲ ಹೌದು, ಅವ್ರಿಗೆ ಯಾಕೆಂತಂದ್ರೆ ಅವ್ರಿಗೆ ಮಾತ್ರ ಅವ್ರ ಅಧಿಕಾರಿ ಅಧಿಕಾರಕ್ಕೆ ಬಂದ ತಕ್ಷಣನೇ ಎಲ್ಲಾನು ಮಾಫಿ ಆಗುತ್ತೆ.
ಹ್ಮ್
ಆದರೆ ಹೋರಾಟಗಾರರ ಮೇಲೆ ಹಾಕಿರುವಂಥ ಕೇಸುಗಳನ್ನ ಮತ್ತೆ ಹೋರಾಟಗಾರರು ಇವ್ರಿಗೆ ಎಚ್ಚರಿಸ್ತಿರುವಂಥ ಸಮಯ ಇವತ್ತು ಅವ್ರನ್ನ ಅರೆಸ್ಟ್ ಮಾಡದೇ ಇದ್ದಿದ್ರೆ ಇಷ್ಟೆಲ್ಲ ಅಚಾತುರ್ಯ ಆಗ್ತಾನೆ ಇರಲಿಲ್ಲ.
ಹ್ಮ್
ಬೀದಿಗೆ ಬಂದಿದ ತಕ್ಷಣ ಅರೆಸ್ಟ್ ಮಾಡುವಂಥದ್ದು ಇದೆಯಲ್ಲ, ಅವ್ರು ಪರ್ಮಿಷನ್ ತಗೊಂಡೇ ಹೋರಾಟ ಮಾಡ್ತಾ ಇದ್ದಂಥವ್ರು.
ಹ್ಮ್ ಹ್ಮ್
ಇದು ಪದೇ ಪದೇ ಆಗ್ತಾನೆ ಇದೆ ನಿರಂತರವಾಗಿ. ಯಾಕೆಂತಂದ್ರೆ ಇವತ್ತು ಕನ್ನಡಿಗರ
ಅಲ್ಲ, ಐವತ್ತು ವರ್ಷ ಬೇಕಾ ಸರ್? ಐವತ್ತು ವರ್ಷ ಬೇಕಾ ಕನ್ನಡವನ್ನ ಫಲಕದಲ್ಲಿ ಬಳಸಕ್ಕೆ?
ಹೌದು, ಇದು ಇನ್ನೊಂದು ಮೇಡಮ್, ಇನ್ನೊಂದು ಏನಾಗಿದೆ ಅಂತಂದ್ರೆ ಇಲ್ಲಿ ಎಲ್ಲ ಪಕ್ಷಗಳು ಅಷ್ಟೇ, ಇಲ್ಲಿ ಅವ್ರು ಬ ಹೊರಗಡೆಯಿಂದ ಬಂದಂಥವ್ರು ಬೆಂಗಳೂರು ಸಿಟಿಯಲ್ಲಿ ಹೆಚ್ಚಿನ ಜನ ತುಂಬ್ತಾ ಇದ್ದಾರೆ. ಈಗಲೂ ಅಷ್ಟೇ ಪ್ರತಿ ದಿವಸನೂ ಮೈಗ್ರೇಷನ್ ಆಗ್ತಾನೆ ಇದ್ದಾರೆ ಬೆಂಗಳೂರಿಗೆ.
ಮತ್ತೆ ಮೂಲ ಬೆಂಗಳೂರಿಗರನ್ನ ಖಾಲಿ ಮಾಡಿ ಹಳ್ಳಿಗಳು ತಳ್ತಾ ತಳ್ತಾ ಹೊರಗಡೆಯಿಂದ ಬರೋ ಜನಕ್ಕೆ ಭೂ ಮಾಫಿಯಾ ನಡೀತಿದೆ.
ಕನ್ನಡ
ಇಲ್ಲಿ ರಾಜಕಾರಣಿಗಳಿದೆ, ಅಲ್ಲಿ ಭೂ ಮಾಫಿಯಾ ಮಾಡ್ತಾ ರಾಜಕಾರಣಿಗಳು ಕನ್ನಡಿಗರ ಜಮೀನನ್ನ ಹೊರಗಡೆ ರಾಜ್ಯದವ್ರಿಗೆ ಮಾರ್ತಾ ಇದ್ದಾರೆ.
ಹೌದು, ಇವತ್ತು ಆಗ್ತಿರೋಂಥದ್ದೇ ಅದು. ಯಾರು ಹಣ ಚೀಲದಲ್ಲಿ ತಗೊಂಡ್ಬರ್ತಾರೋ ಅವರು ಇಲ್ಲಿ ಐಷಾರಾಮಿ ಜೀವನ ಮಾಡುವಂಥ ಪರಿಸ್ಥಿತಿ ಬೆಂಗಳೂರು ಸಿಟಿ ನಿರ್ಮಾಣ ಆಗಿದೆ.
ಅದನ್ನ ನಿರ್ಮಾಣ ಮಾಡ್ಕೊಡ್ತಾ ಇರೋದು ಯಾರು? ಇದೇ ರಾಜಕಾರಣಿಗಳು, ನಮ್ಮಿಂದ ಓಟ್ ಹಾಕಿಸ್ಕೊಳ್ಳೋ ರಾಜಕಾರಣಿಗಳು.
ಅಲ್ಲ, ನಮ್ಮ ರಾಜಕೀಯ ಅದು ಯಾಕೆಂದ್ರೆ ಅದರಿಂದ ಲಾಭ ಇದೆಯಲ್ಲ ಮೇಡಮ್ ಅವರೇ.
ಹಾ,
ಈಗ ಕನ್ನಡ ಬೇಕು ಅಂತ ಹೇಳುವಂಥ ಕನ್ನಡಿಗರಿಂದ ಏನು ಲಾಭ ಇದೆ ಇವರಿಗೆ? ಇವ್ರಿಗೆ ಇವರು ಜೋಬ್ ತುಂಬುವಂಥದ್ದು, ಇವರು ಖಜಾನೆ ತುಂಬುವಂಥದ್ದು ಆ ಹೊರಗಡೆಯಿಂದ ಬಂದಂಥ ಶ್ರೀಮಂತರಿಂದ ತಾನೇ.
ಅವರೇ ನಡೆಸ್ತಾ ಇದಾರಲ್ಲ ಶೋಭಾ ಡೆವಲಪರ್ಸ್, ನಮ್ಮ ಉಪಮುಖ್ಯಮಂತ್ರಿ ನಡೆಸ್ತಾ ಇದಾರಲ್ಲ, ಲೀಗಲ್ ಆಗಿ ನಡೆಸ್ತಿದಾರಲ್ಲ, ಇವ್ರು ಯಾವ ಸೇವೆ ಮಾಡ್ತಾರೆ ಸಮಾಜಕ್ಕೆ?
ಹಾಂ, ಅದೇ ಅದೇ ಅದನ್ನೇ ಹೇಳ್ತಾ ಇರೋಂಥದ್ದು. ಅವರೆಲ್ಲ ಹೊರಗಡೆ ಇರೋರಿಗೆ ಮಾರಾಟ ಮಾಡಿ ಅವರು ಲಾಭ ಮಾಡ್ಕೊಳ್ಳೋದ್ರಲ್ಲೇ ಇದ್ದಾರೆ.
ಹಾ,
ಅಂಥದ್ದು ಅಂಥವ್ರು ಕನ್ನಡದ ಬಗ್ಗೆ ಮಾತಾಡುವಂಥದ್ದು ಇದೆಯಲ್ಲ, ಇದು ಅಷ್ಟೊಂದು ಸಮಂಜಸ ಅಲ್ಲ. ಯಾಕೆಂತಂದ್ರೆ ಇವತ್ತು ಬೆಂಗಳೂರು ಸಿಟಿ ಅವ್ರದ್ದೇ ಜವಾಬ್ದಾರಿ ಇದೆ, ಡಿ ಕೆ ಶಿವಕುಮಾರ್ ಅವ್ರದ್ದು. ಇನ್ನೊಂದು ಮೇಡಮ್ ಅವರೇ,
ಈಗ ಡಿ ಕೆ ಶಿವಕುಮಾರ್ ಅದ್ ನೀವೇನ್ ಹೇಳಿದ್ರಿ, ಉಲ್ಲಂಘನೆ ಮಾಡಿದವರೇ ಇವತ್ತು ಉಲ್ಲ ಏನು ಉಲ್ಲಂಘಿಸಬಾರ್ದು ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಇವತ್ತು ಈ ಬೋರ್ಡ್ ಹಾಕಿದಾರಲ್ಲ ಮೇಡಮ್ ಅವರೇ, ಬರೀ ಇಂಗ್ಲೀಷಲ್ಲಿ ಹಾಕಿದಾರಲ್ಲ, ಇದನ್ನ ಪರಿಶೀಲನೆ ಮಾಡದೇ ಇರುವಂಥ ಅಧಿಕಾರಿ ಮೇಲೆ ಇವತ್ತು ಎಫ್ I R ಹಾಕ್ಬೋದಾಯ್ತಲ್ಲ.
ಹಾ, ಅದನ್ನ ಹೇಳ್ತಾರೆ ಕಾಂಗ್ರೆಸ್ ವಕ್ತಾರರು ಹೇಳ್ತಾರೆ, ಯಾರಾದ್ರೂ ಹೋಗಿ ದೂರ್ ಕೊಡ್ಬೇಕಂತೆ, ದೂರು ನಾವು ಕೊಡ್ಬೇಕಂತೆ.
ಹ್ಮ್ ನಾವ್ಯಾಕೆ ದೂರು ಕೊಡಬೇಕು? ನಿಮ್ ನಿಮ್ಮ ಕರ್ತವ್ಯ ಏನು? ಸೋಮೋಟೋ ಪೊಲೀಸ್ನವ್ರು ಏನು ಮಾಡ್ತಿದ್ದಾರೆ? ಮಣ್ಣು ತಿಂತಿದಾರಾ? ಪೊಲೀಸ್ ಕೆಲಸ ಏನು? ಸೋಮೋಟೋ ಕೇಸರಿ ತಗೊಳ್ಳೋದಿಲ್ವಾ? ಎಷ್ಟು ಕೇಸು ಪ್ರತಿ ದಿವಸನೂ ಸೋಮೋಟೋ ಕೇಸಲ್ಲಿ ಹೋಗ್ತಿರ್ತಾನೆ ಇದೆಯಲ್ಲ.
ಯಾರ ಅಲ್ಲ, ಬಿಬಿಎಂಪಿ ಅಧಿಕಾರಿಗಳಿಗೆ ಏನ್ ಶಿಕ್ಷೆ ಅಂದ್ರೆ ಯಾರ್ ಕಂಪ್ಲೇಂಟ್ ಕೊಡ್ತಾರೋ ಶಿಕ್ಷೆ ತಗೋತಾರೆ, ಶಿಕ್ಷೆ ಆಗುತ್ತೆ ಅಂತ ಹೇಳ್ತಾರೆ.
ಏ ಎಲ್ಲಿ ಶಿಕ್ಷೆ ಆಗುತ್ತೆ? ಯಾರ ಮೇಲೆ ಅಂತ ಕೊಡೋದು? ಯಾರು ಅವನು ಅಲ್ಲಿ ಆ ಪ್ರದೇಶದ ಅಧಿಕಾರಿ ಯಾರ ಹೆಸರೇನು ನಮ್ಗೆ ಗೊತ್ತಿರುತ್ತೆ ಅದಕ್ಕೆ ಕಂಪ್ಲೇಂಟ್ ಲಾಡ್ಜ್ ಮಾಡೋದಕ್ಕೆ?
ಅಲ್ಲ, ಸಾರ್ವಜನಿಕರಿಗೆ ಇದೊಂದೇ ಕೆಲಸನ?
ಸಾಮಾನ್ಯ ಜನರಿಗೆ ಏನು
ಸಾರ್ವಜನಿಕರಿಗೆ ಇವ್ರ ಟ್ಯಾಕ್ಸ್ ಕಟ್ಟೋದಲ್ದೆ, ಇವ್ರ ಇವ್ರನ್ನ ನಮ್ಮ ರಾಜ್ಯ ಲೂಟಿ ಮಾಡಕ್ ಬಿಟ್ಟಿರೋದಲ್ದೆ ಸಾರ್ವಜನಿಕರಿಗೆ ಕಂಪ್ಲೇಂಟ್ ಕನ್ನಡ ಉಳ್ಸಕ್ ಅವರೇ ಅವರೇ ಕಂಪ್ಲೇಂಟ್ ಕೊಟ್ಕೊಂಡು ಓಡಾಡ್ಬೇಕು.
ಇವತ್ತು ನೋಡಿ ಮೇಡಮ್ ಅವರೇ, ಇವತ್ತು ಎಲ್ಲ ಕಂಪನಿಗಳಲ್ಲೂ ಹೊರ ರಾಜ್ಯಗಳವರೇ ತುಂಬ ತುಳುಕ್ತಾ ಇದ್ದಾರೆ.
ಕನ್ನಡಿಗರಿಗೆ ಎಷ್ಟು ಪರ್ಸೆಂಟ್ ನಿಗದಿ ಮಾಡಿದ್ದಾರೆ ಕೆಲಸಗಳನ್ನ ಅನ್ನೋದನ್ನೇ ಹೇಳಲ್ಲ ಸರ್ಕಾರ ಇದುವರೆಗೂ.
ಇವತ್ತು ಇವತ್ತು ಏಯ್ಟಿ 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 ಪರ್ಸೆಂಟ್ ಕನ್ನಡಿಗರಿಗೆ ಕೊಡಬೇಕು ಅಂತೇಳಿ ಕಾನೂನಿದೆ.
ಹಾ, ಕೊಟ್ಟಿದಾರಾ?
ಆದರೆ ನೀವು ಏಯ್ಟಿ ಪರ್ಸೆಂಟ್ ಕನ್ನಡಿಗರಿಗೆ ಕೊಟ್ಟಿದ್ದೀರಾ ಅಂತ ಯಾರು ಯಾರು ಪ್ರಶ್ನೆನೇ ಮಾಡೋದಿಲ್ಲ.
ಅಯ್ಯೋ ಓದಿರಲ್ಲ ರೀ ಅಂತ ಹೇಳ್ತಾರೆ ಅದಕ್ಕೆ.
ನಮ್ಮ ಹಾಂ ಯಾರು ಯಾರು ಓದಿರೋ? ಯಾಕೆ ಓದಿಲ್ಲ? ಯಾಕೆ ಬೇಕಾದಷ್ಟು ಬೀದಿಯಲ್ಲಿ ಅಲಿತಿದಾರಲ್ಲ ಯುವಕರು ಕೆಲಸ ಸಿಗದೆ, ಅವ್ರಿಗೆ ಟ್ರೈನ್ ಅಪ್ ಮಾಡ್ರಿ.
ಹಾ,
ಅವ್ರಿಗೆ ಟ್ರೈನ್ ಅಪ್ ಮಾಡಿ ಅವ್ರು ಇಂಟರ್ವ್ಯೂ ಹೆಂಗೆ ಅಟೆಂಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸರ್ಕಾರ ಟ್ರೈನ್ ಅಪ್ ಮಾಡಿಬಿಟ್ರೆ ಅದು ಅವರ ಕೆಲಸ ಗುಟ್ಟಿಸ್ಕೊಂತಾರೆ.
ನೀವು ಆ ಕೆಲಸ ಯಾಕೆ ಮಾಡ್ತಾ ಇಲ್ಲ?
ಸರ್ಕಾರ ಸರ್ಕಾರ ನಿನ್ನೆ ನಾವು ಒಬ್ಬ ರಾಜಕಾರಣಿ ಮಾತಾಡ್ಸಿದ್ರೆ, ನಾವು ಎಂ ಎಲ್ ಎ ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ ಅಂದ್ರೆ ಎಂ ಎಲ್ ಎ ಏನು ಟೆಲಿಫೋನ್ ಆಪರೇಟರ್ ಅಂತ ಕೇಳ್ತಾರೆ.
ಹಾ ಹೌದು.
ಇವ್ರು ಟೆಲಿಫೋನ್ ಇವ್ರು ಎಂ ಎಲ್ ಎ ಆಗಿ ಅಂತ ಯಾರು ಇವ್ರು ದಮ್ಮಯ್ಯ ಅಂತ ದತ್ತಯ್ಯ ಅಂತ ಕೇಳ್ತಾ ಇದಾರೆ.
ಅಲ್ಲ, ಎಮ್ ಎಲ್ ಎ ಆಗೋವರೆಗೂ ಬಿ ಮನೇಲಿ ಇರುವಂಥ ಮುದುಕರಿಗೆ ಅವ್ರ ಕಾಲಿಗೆ ಬಿದ್ದು ನಿಮ್ಮ ಆಶೀರ್ವಾದ ಬೇಕು ಅಂತ ಕೇಳುವಂಥ ಜನ ಮತ್ತೆ ಎಮ್ ಎಲ್ ಎ ಆಗಿದ ತಕ್ಷಣ ಫೋನ್ ತೆಗೆಯೋದಿಲ್ಲ.
ಹ್ಮ್ ಹ್ಮ್
ಮತ್ತೆ ಅವ್ರು ಮತ್ತೆ ಅಧಿಕಾರಿಗಳು ಇವತ್ತು ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡ್ತೀವಿ ಮೇಡಮ್ ಅವರೇ.
ಹ್ಮ್
ಇವತ್ತು ರಸ್ತೆಯಲ್ಲಿ ಗುಂಡಿ ಬಿದ್ದಿದ್ರೆ ಆ ಗುಂಡಿಯಿಂದ ಏನಾದರೂ ಗಾಡಿ ಸ್ಕಿಡ್ ಆಗಿ ಬಿದ್ದರೆ ಆ ಬಿ ಬಿ ಎಂ ಇದು ಆ ಇಂಜಿನಿಯರ್ ಮೇಲೆ, ಪಿ ಡಬ್ಲ್ಯೂ ಡಿ ಇಂಜಿನಿಯರ್ ಮೇಲೆ ಮತ್ತೆ ಆ ಕಾಂಟ್ರಾಕ್ಟರ್ ಮೇಲೆ ಎಫ್ ಐ ಆರ್ ಹಾಕ್ಬೋದು.
ಹ್ಮ್
ಆದರೆ ನಮ್ಮ ರೈತರು ಅದ್ರ ಕಡೆ ಅದು ಗೊತ್ತಿಲ್ಲ. ಯಾಕೆಂತಂದ್ರೆ ಅದು ತಿಳುವಳಿಕೆ ಹೇಳ್ಬೇಕಾಗಿರೋರು ಯಾರು, ತಿಳಿಸ್ಕೊಡ್ಬೇಕಾಗಿರೋಂಥ ಕಾನೂನು ತಿಳಿಸ್ಕೊಡ್ಬೇಕಾಗಿರೋರು ಯಾರು?
ಹ್ಮ್ ಕಾನೂನಿನ ಅರಿವನ್ನ ಎಷ್ಟು ಹಳ್ಳಿ ಹಳ್ಳಿಗೆ ಹೊರಟು ಇವರು ಆ ಸಂವಿಧಾನದ ಕಾನೂನನ್ನ ಅರಿವು ಮೂಡಿಸ್ತಾ ಇದ್ದಾರೆ.
ಹಾಂ ಹೌದು. ಇಂಥ ಕೆಲಸ ಇಂಥ ಸಮಯದಲ್ಲಿ ಕಾಂಗ್ರೆಸ್ ವಕ್ತಾರರಾಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು ಮತ್ತೊಬ್ಬರಾಗಿರ್ಬೋದು, ಅವರು ಮಾತಾಡುವಂಥ ಸಮಯದಲ್ಲಿ ಇವತ್ತು ನಾವು ಎಲ್ಲಿದ್ದೀವಿ, ಯಾವ ಇದರಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ನಾವು ಯಾರ ಪರವಾಗಿ ಮಾತಾಡಬೇಕು ಅನ್ನೋದನ್ನ ಅವರು ಅರ್ಥ ಮಾಡ್ಕೋಬೇಕು. ಅವರು ಕನ್ನಡಿಗರ ವಿರುದ್ಧವಾಗಿ ಅವ್ರು ಮಾತಾಡೋಕೆ ಸ್ಟಾರ್ಟ್ ಆದರೆ ಅವ್ರಿಗೆ ಮುಂದಿನ ದಿನಗಳಲ್ಲಿ ಕನ್ನಡಿಗರು ಯಾವ ರೀತಿ ಪಾಠ ಕಲಿಸ್ಬೇಕು ಅನ್ನೋದಕ್ಕೆ ಕೆಲಸ ಕಲಿಸ್ತಾರೆ.
ಅಲ್ಲ, ಈಗ ಎರಡು ರಾಜಕೀಯ ಪಕ್ಷ, ಎರಡು ರಾಷ್ಟ್ರೀಯ ಪಕ್ಷಗಳು ಇವಾಗ ಕನ್ನಡದ ಪರ ಇಲ್ಲ. ರಾಹುಲ್ ಗಾಂಧಿ ಒಬ್ರು ಹೇಳ್ತಿರ್ಬೋದು ಪ್ರಾದೇಶಿಕ ಭಾಷೆ ಅಂತ, ಆದ್ರೆ ಆ ಪ್ರಾದೇಶಿಕತೆಯನ್ನ ಇಲ್ಲಿ ನಾವು ಡಿ ಕೆ ಶಿವಕುಮಾರ್ ಅವ್ರ ಬಾಯಲ್ಲಾಗ್ಲಿ ಸಿದ್ದರಾಮಯ್ಯ ಅವ್ರ ಬಾಯಲ್ಲಾಗ್ಲಿ ನಾವು ಅದು ಇಂಪ್ಲಿಮೆಂಟೇಷನ್ ಆಗೋದು ಕಾಣ್ತಾ ಇಲ್ಲ.
ಹೌದು
ಈಗ ಪ್ರಾದೇಶಿಕ ಪಕ್ಷ ಇದ್ದಿದ್ರೆ ಈ ಸಮಸ್ಯೆ ಬಗೆಹರಿತಿತ್ತು.
ಇವತ್ತು
ಈಗಲಾದ್ರೂ ಪ್ರಾದೇಶಿಕ ಪಕ್ಷ ಹುಟ್ಕೋಬೇಕು ಅಂತೀರಾ ನೀವು?
ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್ ಪ್ರಾದೇಶಿಕ ಪಕ್ಷಗಳಿಂದನೇ ರಾಜ್ಯ ರಾಜ್ಯದಲ್ಲಿ ಅಭಿವೃದ್ಧಿ ಆಗುವಂಥದ್ದು. ಯಾಕೆಂತಂದ್ರೆ ರಾಷ್ಟ್ರೀಯ ಪಕ್ಷಗಳು ರಾಷ್ಟ್ರ ಮಟ್ಟದ ಇಂಪ್ಲಿಮೆಂಟ್ಗಳನ್ನ ಒಂದು ಈಗ ನೋಡ್ರಿ, ಒಂದು ಭಾಷೆ ಒಂದು ಅಂತಾರೆ, ಮತ್ತೆ ಎಜುಕೇಶನ್ ಒಂದು ಅಂತಾರೆ, ಮತ್ತೆ ಇದು ಮತ್ತೊಂದು ಮತ್ತೊಂದು ಎಲ್ಲಾನು ಒಂದು ಅಂತೇಳಿ ಮಾಡ್ತಾ ಹೋಗ್ತಾ ಇವತ್ತು ಈ ಕನ್ನಡಕ್ಕೆ ಬೆಲೆನೇ ಇಲ್ಲದೆ ಮಾಡ್ತಾ ಇದ್ದಾರೆ.
ಹ್ಮ್
ರಾಷ್ಟ್ರೀಯ ರಾಜ್ಯ ಪ ಇದು ನಮ್ಮ ಪ್ರಾದೇಶಿಕ ಭಾಷೆಗಳಿಗೆ ಬೆಲೆ ಇಲ್ಲದೆ ಇದ್ರೆ ಏನು ಬೆಲೆ ಇರುತ್ತೆ?
ಅಂದ್ರೆ ಈಗ ಜೆ ಡಿ ಎಸ್ ಸೋತಿದೆ, ಜೆ ಡಿ ಎಸ್ ಬದಲಿಗೆ ಮತ್ತೊಂದು ಪಕ್ಷ ಉದ್ಭವ ಆಗ್ಬೇಕಾಗಿದೆ.
ಹೌದು, ಹಂಡ್ರೆಡ್ ಪರ್ಸೆಂಟ್. ಯಾಕೆಂತಂದ್ರೆ ಅವರು ರಾಷ್ಟ್ರೀಯ ಪಕ್ಷಕ್ಕೆ
ಇದು ರೈತ ಮುಖಂಡ ರೈತ ಮುಖಂಡರು ಈ ನಿಟ್ಟಿನಲ್ಲಿ ಯೋಚನೆ ಮಾಡ್ತೀರಾ ಮುಂದಕ್ಕೆ ನೀವು ಪ್ರಾದೇಶಿಕ ಪಕ್ಷವಾಗಿ ಬೆಳೆಯೋಕೆ?
ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಮಾಡ್ಲೇ ಮಾಡಲೇಬೇಕಾಗಿದೆ ಮೇಡಮ್ ಇದು. ಯಾಕೆಂತಂದ್ರೆ ನನ್ನ ಒಬ್ಬನ ಪ್ರಶ್ನೆ ಅಲ್ಲ, ಮತ್ತೆ ನಮ್ಮ ರಾಜ್ಯದ ಆರು ಕೋಟಿ ಜನಸಂಖ್ಯೆ ಜನರ ಪ್ರಶ್ನೆ ಆಗಿದೆ. ಇವತ್ತು ನಾವು ಒಂದು ನಾವು ಈ ಆ ಕಡೆ ಗಮನ ಕೊಡಲೇಬೇಕಾಗಿದೆ. ಯಾಕೆಂತಂದ್ರೆ
ಯಾಕಂದ್ರೆ ಬೆಂಗಳೂರಿನ ನಕ್ಷೆಯನ್ನ ದೊಡ್ಡದ್ ಮಾಡಿದ್ದಾರೆ, ಸುತ್ತಮುತ್ತಲ ಎಲ್ಲ ಜಿಲ್ಲೆಗಳನ್ನ ಬೆಂಗಳೂರಿನ ಒಡಲಿಗೆ ಹಾಕಿ ಇದನ್ನ ಭೂ ಮಾಫಿಯಾದಲ್ಲಿ ರಾಜಕಾರಣಿಗಳಿದ್ದಾರೆ. ಬೆಂಗಳೂರು ಸುತ್ತ ಇರುವ ಕೋಲಾರ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ ಇವೆಲ್ಲವನ್ನು ಬೆಂಗಳೂರು ಸೇರ್ಸ್ಕೋತಾರೆ. ಆಗ ಎಲ್ಲ ಮೂಲ ನಿವಾಸಿಗಳು ಮತ್ತೆ ಹಿಂದಕ್ಕೆ ಹೋಗ್ತಾರೆ. ಇದು ಮತ್ತೆ ರಾಷ್ಟ್ರೀಯ ರಾಷ್ಟ್ರ ಮಟ್ಟದಲ್ಲಿ ಬೆಂಗಳೂರು ಬೆಳೀತಿದೆ ಅಂತ ಹೇಳಿ ಬಡಾಯಿ ಕೊಚ್ಕೋತಾರೆ.
ಅಲ್ಲ ಅದು ಬೆಂಗಳೂರು ಬೆಳೀತಿರೋದಲ್ಲ ಮೇಡಮ್ ಅವರೇ, ಇಲ್ಲಿನ ವಾತಾವರಣ ಇಲ್ಲಿನ ವಾತಾವರಣ ಅದಕ್ಕೆ ಅದು ಸ್ಪಂದ ಅದು ಇದಿರೋದ್ರಿಂದ ಇವತ್ತು ಬೆಂಗಳೂರು ಡೆಲ್ಲಿ ದೆಹಲಿ ಬಿಟ್ಟು ಮೈಗ್ರೇಷನ್ ಆಗಿ ಬೆಂಗಳೂರಿಗೆ ಬರ್ತಾ ಇರೋಂಥ ಜನ ತುಂಬ ಜನ ಬರ್ತಿದ್ದಾರೆ.
ಇವ್ರು ಸೇರ್ಸೋದು.
ಅಲ್ಲಿ ಆ ವಾತಾವರಣದಲ್ಲಿ ಬದುಕಕ್ಕಾಗೋದಿಲ್ಲ ಅಂತ.
ಹ್ಮ್ ಹ್ಮ್
ಆದರೆ ಇಲ್ಲಿನ ನಮ್ಮ ವಾತಾವರಣನ ಕಲುಷಿತ ಮಾಡೋಕ್ಕೆ ಹೊರಟಿರುವಂಥ ನಮ್ಮ ರಾಜಕಾರಣಿಗಳು ಅವ್ರನ್ನೆಲ್ಲ ಬರ್ಮಾಡ್ಕೊಳ್ತಾ ಇದ್ದಾರೆ.
ಹ್ಮ್
ಯಾಕೆಂತಂದ್ರೆ ಅದನ್ನ ಸೀಮಿತವಾಗಿ ಸೀಮಿತ ಮಾಡಬೇಕೇ ವಿನಃ ಅದನ್ನ ಡೆವಲಪ್ ಮಾಡ್ತೀವಿ ಅಂತೇಳಿ ವಿಸ್ತ ವಿಸ್ತರಣೆ ಮಾಡುವಂಥದ್ದಲ್ಲ.
ಹ್ಮ್
ಬೆಂಗಳೂರಿನ ಸಿಟಿ ಒಂದು ಸಿಟಿ ಬೆಳಿಬೇಕಾಗಿರುವಂಥದ್ದು ಭೂ ಪ್ರದೇಶ ಅಲ್ಲ ಮೇಡಮ್ ಅವರೇ.
ಹ್ಮ್
ಸಿಟಿ ಬೆಳಿಬೇಕಾಗಿರೋದೊಂದು ಮೇಲಕ್ಕೆ ಬೆಳಿಬೇಕು. ಯಾಕೆಂತಂದ್ರೆ ಅವ್ರು ಉಳ್ಕೊಳ್ಳೋದಕ್ಕೆ ಹಾ ಅದು ಅದ್ ಮೇಲೆ ಬೆಳಿಬೇಕೇ ವಿನಃ ಸಿಟಿ ಆದಂಥದ್ದು ಭೂ ಪ್ರದೇಶ ವಿಸ್ತರಣೆ ಮಾಡ್ತಾ ಇದ್ದಾರೆ.
ಆಗ್ಲಕ್ಕಲ್ಲ. ಹ್ಮ್
ಇದು ಏನು ಅಂತಂದ್ರೆ ರಿಯಲ್ ಎಸ್ಟೇಟ್ಗೆ ರಿಯಲ್ ಎಸ್ಟೇಟ್ಗೋಸ್ಕರ ವಿಸ್ತರಣೆ ಮಾಡ್ತಿರುವಂಥದ್ದು.
ಹಾ ಆ ಎಲ್ಲ ಹಣವು ರಾಜಕಾರಣಿಗಳ ಬಾಯಿಗೆ ಹೋಗ್ತಾ ಇದೆ.
ಹೌದು ಹೌದು ಹೌದು. ಅದು ರೈತರ ಎಷ್ಟು ಪ್ರದೇಶವಾಗಿ ಇವತ್ತು ಒಂದು ಈ ಪ್ರದೇಶ ಸಿಟಿಗೆ ಸೇರ್ತದೆ ಅಂತ ಅವ್ರಿಗೆ ಒಂದು ವರ್ಷದ ಮೊದಲೇ ಗೊತ್ತಾಗುತ್ತೆ ಮೇಡಮ್ ರಾಜಕಾರಣಿಗಳಿಗೆ. ಆ ಪ್ರದೇಶದ
ಅಲ್ಲ, ಅದಕ್ಕೆ ಅವರೇ ನಕ್ಷೆ ತಯಾರಿಸ್ಕೊಬಿಡ್ತಾರೆ, ಅದನ್ನ ಪಬ್ಲಿಕ್ ಆಗು ಬಿಡಲ್ಲ ಮೊದ್ಲಿಗೆ.
ಅಲ್ಲ, ಹೌದು, ಅಲ್ಲ ಆ ಪ್ರದೇಶದ ರೈತರನ್ನೆಲ್ಲರನ್ನೂ ಆಸೆ ತೋರಿಸ್ಬಿಟ್ಟು ಅವ್ರದ್ದು ಆಸ್ತಿನೆಲ್ಲ ಕೊಳ್ಳೆ ಹೊಡ್ಕೊಂಡು ಒಂದಕ್ಕೆ ಮೂರರಷ್ಟು ಬೆಲೆ ರೈಸ್ ಮಾಡ್ಕೊಂತಾರೆ. ಮತ್ತೆ ಇದು ಆಗ್ತಿರೋಂಥದ್ದು ಇವತ್ತು.
ಸರ್, ಇವಾಗ ನೀವು ರಾಜಕೀಯವಾಗಿ ಒಂದ್ ಕಡೆ ದೇಶ one one man one one nation one man ಅಂತ ಹೇಳ್ತಿದ್ದಾರೆ.
ಹೌದು,
ಈಗ ಪ್ರಾದೇಶಿಕವಾಗಿ ಕಾಂಗ್ರೆಸ್ ಈ ರೀತಿ ಆಗ್ತಿದೆ, ಮುಂದೆ ಯಾವ ಸ್ಥಿತಿಯನ್ನ ಜನ ಕನ್ನಡಿಗರು ಅನುಭವಿಸಕ್ ಸ್ಥಿತಿ ಇದೆ ಸರ್?
ಇವತ್ತು ಮೇಡಮ್ ಅವರ ಇನ್ನೊಂದೇನು ಅಂತಂದ್ರೆ ಇವತ್ತು ಕನ್ನಡ ರಾಷ್ಟ್ರೀಯ ಪಕ್ಷಗಳಿಗೆ ನಾವು ಅಧಿಕಾರ ಕೊಡ್ತಾ ಹೋದ್ರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ತುಂಬಾ ತೊಂದರೆ ಅನುಭವಿಸುತ್ತೆ. ಕನ್ನಡಿಗರು ತುಂಬಾ ನಷ್ಟಕ್ಕೊಳಗಾಗ್ತಾರೆ. ಕನ್ನಡಿಗರಿಗೆ ಸ್ಥಾನಮಾನಗಳೇ ಇಲ್ಲದೆ ಇರುವಂತ ಪರಿಸ್ಥಿತಿ ಇವತ್ತು ತಲೆ ತೋರ್ತಾ ಇದೆ. ಮುಂದಿನ ದಿನಗಳಲ್ಲಿ ಅದೇ ಪರಿಸ್ಥಿತಿ ಆಗುವಂತ ಕಂಡು ಬರ್ತಾ ಇದೆ ಮೇಡಮ್ ಅವರೇ.
ಹ್ಮ್
ಯಾಕೆಂತಂದ್ರೆ ಇವತ್ತು ನಮ್ಮಲ್ಲಿ ಸಾಮರಸ್ಯನ ಕೆಡಿಸುವಂತ ಜನ ಆರಾಮಾಗಿರುವಂತ ಸಮಯದಲ್ಲಿ ಯಾವುದಪ್ಪ ನೀವು ಮಾಡ್ತಿರೋ ತಪ್ಪು ಸರಿಯಾಗಿ ಬೋರ್ಡ್ ಬೋರ್ಡ್ ಹಾಕ್ರಿ ಅಂತ ಹೇಳಿದಂತ ಅವ್ರನ್ನ ಜೈಲ್ ಕಟ್ಟೋದಿದೆಯಲ್ಲ ಮೇಡಮ್, ಇಂಥ ಸರ್ಕಾರಗಳನ್ನ ನಾವು ಯಾರನ್ನು ಕಂಡೇ ಇಲ್ಲ.
ಅಲ್ಲ, ಕನ್ನಡಿಗರು ಶಾಂತ ಸ್ವಭಾವದವ್ರು ಆಗಿರೋದೇ ತಪ್ಪು ಅನ್ನೋ ತರ ಆಗೋಗಿದೆ ಅಲ್ಲ ಈಗ.
ಹೌದು ಹೌದು, ಇದಾಗಿರೋದೇ ಹಾಗೆ. ಯಾಕೆಂತಂದ್ರೆ ಇವತ್ತು ಎಲ್ಲರನ್ನೂ ಬರ್ಮಾಡ್ಕೊಂಡು ಎಲ್ಲರನ್ನೂ ಒಪ್ಕೊಳ್ಳೋ ಅಂಥದ್ದು ಇದೆಯಲ್ಲ, ಅದು ತಪ್ಪಾಗ್ತಾ ಇದೆ. ಇವತ್ತು ತಮಿಳ್ನಾಡಿಗೆ ಹೋಗ್ಲಿ, ಉತ್ತರ ಪ್ರದೇಶದ ಜನ, ಉತ್ತರ ಭಾರತದ ಜನ ತಮಿಳ್ನಾಡಲ್ಲಿ ಹೋಗಿ ಬದುಕಕ್ಕೆ ಆಗೋದಿಲ್ಲ, ಆ ಪರಿಸ್ಥಿತಿಯಲ್ಲಿದೆ. ಆದರೆ ಬೇರೆ ಬೇರೆ ರಾಜ್ಯಗಳು ತಂದ್ಕೊಂಡ್ರೆ ಅಲ್ಲಿನ ಪ್ರಾದೇಶಿಕ ಪಕ್ಷಗಳಿಗೆ ಹೆಚ್ಚಿನ ಮಾನ್ಯತೆ ಕೊಡ್ತಾರೆ ಸರ್ಕಾರಗಳು. ಅಂಥದ್ದು ಈ ಕರ್ನಾಟಕದ ನಮ್ಮ ರಾಜಕಾರಣಿಗಳಿಗೆ ಆಗಿರ್ಬೋದು, ನಮ್ಮ ರಾಜಕೀಯ ಪಕ್ಷಗಳಿಗಾಗಿರ್ಬೋದು, ಯಾಕೆ ನಮ್ಮ ಕನ್ನಡದ ಬಗ್ಗೆ ಇಷ್ಟು ಉದಾಸೀನ ಇದೆ ಅನ್ನೋದನ್ನ ನಾವಿಲ್ಲಿ ಪ್ರಶ್ನೆ ಮಾಡಬೇಕಾಗಿದೆ ಮೇಡಮ್.
ಈಗ ಬೆಂಗಳೂರಿಗೆ ಬಂದು ಸೇರ್ಕೊಂಡಿರೋ ಜನ ಹೇಳ್ತಿದ್ದಾರೆ, ನಮ್ಮಿಂದ ನೀವು ಬದುಕ್ತಾ ಇದ್ದೀರಾ, ನಾವು ಟ್ಯಾಕ್ಸ್ ಕಟ್ತೀವಿ, ನಾವು ನಿಮ್ ನಾವು ಇಲ್ಲಿ ಬಿಸ್ನೆಸ್ ಮಾಡಿದ್ರಿಂದ ನೀವೆಲ್ಲ ನಮ್ಮ ದುಡ್ಡಲ್ಲಿ ಬದುಕ್ತಿದ್ದೀರಾ ಅಂತ ಹೇಳಿ ನಮ್ಮನ್ನೇ ಹೀಗಳಿತಿದ್ದಾರೆ.
ಹ್ಞೂ
ಇದು ಬೇಕಾಗಿತ್ತಾ?
ಇದು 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 ನೂರಕ್ಕೆ ನೂರರಷ್ಟು ತಪ್ಪು ಮೇಡಮ್ ಅವರೇ. ಯಾಕೆಂತಂದ್ರೆ ಅವರು ಟ್ಯಾಕ್ಸ್ ಕಟ್ಟೋದ್ರಿಂದ ನಾವು ಇಲ್ಲಿಲ್ಲ. ಯಾಕೆಂತಂದ್ರೆ ಅವ್ರಿಗೆ ಕೊಡ್ತಿರೋಂಥ ತೆರಿಗೆ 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 ವಿನಾಯಿತಿ ಕೊಡ್ತಿದಾರಲ್ಲ ಮೇಡಮ್ ಅವರ, ಅದು ಇಲ್ಲಿ ಇಲ್ಲಿ ಇದು ಬಂದಿರುವಂಥ ಕಂಪನಿಗಳಿಗಾಗಿರ್ಬೋದು, ಮತ್ತೆ ಇಲ್ಲಿ ಬಂದಿರುವಂಥವ್ರಿಗೆ ತೆರಿಗೆ ವಿನಾಯಿತಿ ಇರ್ಬೋದು, ವಿದ್ಯುತ್ ಶಕ್ತಿಯಲ್ಲಿ ವಿನಾಯಿತಿ ಇರ್ಬೋದು, ಮತ್ತೆ ಭೂಮಿಯಲ್ಲಿ ವಿನಾಯಿತಿ ಕೊಟ್ಟಿರೋದೆಲ್ಲ ಇದನ್ನೆಲ್ಲ ತಗೊಂಡ್ರೆ ಅವ್ರಿಗೆ ಅವ್ರ ಲಾಭದಲ್ಲಿದ್ದಾರೆ ವಿನಾ ನಮ್ಮ ನಮ್ಮ ನಾವು ನಷ್ಟದಲ್ಲಿದ್ದೀವಿ.
ಅವ್ರು ಅವ್ರ ರಾಜ್ಯದಲ್ಲೇ ಮಾಡ್ಬೋದಲ್ಲ ಅದನ್ನೆಲ್ಲ ಬೇಕಾರೆ. ಹಾ ಹಾ
ನಮ್ಮ ನಮ್ಮ ರಾಜ್ಯಕ್ಕೇನು ಅವ್ರಿಂದ ಒಳ್ಳೇದಾಗಿಲ್ಲ. ಇವತ್ತು ನಾವು ನಷ್ಟಕ್ಕೆ ಒಳಗಾಗ್ತಾ ಇದ್ದೀವಿ. ಯಾಕೆಂತಂದ್ರೆ ಇಲ್ಲಿನ ಪ್ರಾ ಇಲ್ಲಿನ ಉದ್ಯಮಿಗಳನ್ನ ರೆಡಿ ಮಾಡೋದಕ್ಕೆ ಇಲ್ಲಿನ ಉದ್ಯಮಿಗಳೇನಾದರೂ ಹಣ ಹಾಕ್ತೀನಿ ಅಂತ ಬಂದರೆ ಈ ಸವಲತ್ತುಗಳು ಸಿಗೋದಿಲ್ಲ.
ಹ್ಮ್
ಹೊರಗಡೆ ಹೊರಗಡೆಯಿಂದ ಬಂದವ್ರಿಗೆ ಬಹಳ ಸವಲತ್ತುಗಳು ಕೊಡ್ತಾರೆ ನಮ್ಮ ರಾಜ್ಯ.
ಅವ್ರ ಅವ್ರ ಅವ್ರದ್ದು ಕಮಿಷನ್ ಪರ್ಸೆಂಟೇಜ್ ಜಾಸ್ತಿ ಇರುತ್ತಲ್ಲ, ಅದಕ್ಕೆ
ಹೌದು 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 ಇಲ್ಲಿನವ್ರಿಗೆ ಮತ್ತೆ ಇವ್ರು ಕೊಡುವಂಥ ಟಾರ್ಚರ್ಗೆ ಇವರು ತ ಯಾವುದೇ ಕ ಅಯ್ಯೋ ನಮ್ಗೆ ಈಗ ಉದ್ಯಮನೇ ಬೇಡ ಅನ್ನೋ ಹೋಗೋ ಒಂದು ಬಿಟ್ಟು ಹೋಗುವಂಥ ಕೆಲಸ ಆಗ್ತಾ ಇದೆ. ಯಾಕಂದರೆ ಈ ಹೌದು, ಅಧಿಕಾರಿಗಳು ಅಷ್ಟು ಹಿಂಸೆ ಕೊಡ್ತಾರೆ ಹೊರಗಡೆಯಿಂದ.
ಸ್ಥಳೀಯರಿಗೆ ಅವಕಾಶ ಇಲ್ಲ. ಯಾಕಂದ್ರೆ ಅಧಿಕಾರಿಗಳೆಲ್ಲ ಉತ್ತರ ಭಾರತದವರಲ್ಲ, ಅವ್ರು ಅವ್ರನ್ನೇ ತಂದು ತುಂಬ್ತಾರೆ.
ಹೌದು ಹೌದು ಮೇಡಮ್, ಅದೇ ಪರಿಸ್ಥಿತಿ ಆಗಿರುವಂಥದ್ದು. ಇವತ್ತು I A S ಆಫೀಸರ್ಸಲ್ಲಿ ಸೆವೆಂಟಿ percent ಹೊರ ಹೊರ ರಾಜ್ಯದವರೇ ಇದ್ದಾರೆ.
ಹ್ಮ್ ಎಲ್ಲ I A S ಆಫೀಸರ್ಗಳು ಎಷ್ಟೆಷ್ಟು ಎಕರೆ ಗುಡ್ಡೆ ಹಾಕೊಂಡಿದ್ದಾರೆ ಅಂತ ಮೊದಲು ಒಂದು ಒಂದು ಚೆಕ್ ಮಾಡ್ಕೊಳ್ಳಿ ಸರ್ಕಾರ.
ಹ್ಞೂ ಇವತ್ತು ನಾವೇ ಇಲ್ಲ, ಅದು ಚ ಸರ್ಕಾರದ ಅದು ಹೇಳ್ತಾರೆ ಮೇಡಮ್ ಅವರೇ, ಈ ಥರ ಮಾಡ್ಕೊಂಡಿದ್ದಾರೆ, ಈ ಥರ ಬೇಕಾಗಿದೆ ಅಂತಂದರೆ ಅದು ಲಿಸ್ಟ್ ಕೊಡ್ರಿ, ನೀವೇ ಕಂಪ್ಲೇಂಟ್ ಕೊಡ್ರಿ ಅಂತ ಹೇಳ್ತಾರೆ ನಮ್ಮ ರಾಜಕಾರಣಿಗಳು.
ನಾವೇ ಕೊಡ್ಬೇಕಂದ್ರೆ ಇವ್ರನ್ನ ಯಾಕೆ ಸರ್ ಗೆಲ್ಲಿಸ್ಬೇಕಲ್ಲ?
ಅಲ್ಲ, ಇವ್ರ ಇವ್ರಿಗೆ ಮಾನಿಟ್ರಿ ಮಾಡೋದಕ್ಕೆ ಏನಕ್ಕೆ ನಾವು ಅಧಿಕಾರ ಕೊಡೋದು?
ಹಾ
ನಮ್ಮನ್ನು ರಕ್ಷಣೆ ಮಾಡ್ರಪ್ಪ, ನಮ್ಮ ನಮಗೆ ಒಳ್ಳೆ ನ್ಯಾಯ ಕೊಡ್ರಪ್ಪ ಅಂತ ಹೇಳಿ ಅಲ್ವಾ ನಾವು ಅಲ್ಲಿ ಕಳಿಸ್ಕೊಡೋದು ಅವ್ರಿಗೆ ವಿಧಾನಸೌಧಕ್ಕೆ. ಇವ್ರಿಗೆ ಅದನ್ನು
ಟೋಟಲಿ ಸರ್, ಟೋಟಲಿ ಮುಂದಿನ ದಿನಗಳಲ್ಲಿ ಯಾವ ರೀತಿ ರೈತ ಸಂಘ ಇದಕ್ಕೆ ಹೋರಾಟಕ್ಕೆ ಇಳಿಯುತ್ತೆ ಸರ್?
ಮೇಡಮ್ ಅವರೇ, ಕನ್ನಡ ಪರ ಸಂಘಟನೆಗಳು ಪರವಾಗಿ ಜೊತೆಯಲ್ಲಿ ಜೊತೆ ಜೊತೆಯಲ್ಲಿನೇ ಕನ್ನಡ ರೈತ ಸಂಘಟನೆನೂ ಇರುತ್ತೆ ಅಂತ ಮೇಡಮ್ ಮೇಡಮ್ ಅವರೇ.
ಹ್ಮ್
ಇವತ್ತು ಏನು ಇವತ್ತು ಕನ್ನಡ ಪರ ಸಂಘಟನೆಗಳು ಈ ಒಂದು ಹೋರಾಟನ ಪ್ರಾರಂಭ ಮಾಡಿದೆ, ಅದಕ್ಕೆ ನಮ್ಮ ಸಂಪೂರ್ಣವಾದಂಥ ಬೆಂಬಲ ಇರುತ್ತೆ. ರೈತ ಸಂಘಟನೆಗಳು ಇನ್ನು ಮುಂದೆ ಆ ಅದಕ್ಕೆ ಜೊತೆಯಾಗಿ ನಿಲ್ತವೆ ಮೇಡಮ್ ಅವರೇ.
ಇವತ್ತು ಏನು ನಾರಾಯಣ್ ಗೌಡ್ರನ್ನ ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನ ಕೊಟ್ಟಿರೋದ್ರ ಬಗ್ಗೆ ತಮ್ಮ ಪ್ರತಿಕ್ರಿಯೆ?
ಮೇಡಮ್ ಅವರೇ, ಅದು ಕೂಡಲೇ ಕೇಸೇ ವಾಪಸ್ ತಗೋಬೇಕು ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ಮೇಡಮ್ ಅವರೇ. ಯಾಕೆಂತಂದ್ರೆ ಅವರು ಅವ್ರ ಮನೆಗೋಸ್ಕರ ಮಾಡಿಲ್ಲ, ಅವ್ರ ಲಾಭಕ್ಕೋಸ್ಕರ ಮಾಡಿಲ್ಲ, ಅವ್ರ ಪ್ರಚಾರಕ್ಕೋಸ್ಕರ ಮಾಡಿಲ್ಲ.
ಹ್ಮ್
ಯಾಕೆಂದ್ರೆ ಕರ್ನಾಟಕದ ಅಸ್ಮಿತೆಯನ್ನು ಉಳಿಸೋದಕ್ಕೋಸ್ಕರಾಗಿ ಕರ್ನಾಟಕದ ಅಲ್ಲಿರುವಂಥ ಕಂಪನಿಗಳಿರ್ಬೋದು, ಅಂಗಡಿ ಇರ್ಬೋದು, ಒಂದು ಮುಗ್ಗಟ್ಟು ಇರ್ಬೋದು, ಮತ್ತೆ ಒಂದು ಮಾಲ್ ಇರ್ಬೋದು, ನಮ್ಮ ಕನ್ನಡದ ಬೋರ್ಡ್ಗಳು ಹಾಕಿರಿ ಅಂತ ಕೇಳಿರುವಂಥದ್ದು ಸರಿಯಾದಂಥ ನ್ಯಾಯ ಇದೆ. ಅದರಿಂದ ಅವ್ರ ಮೇಲೆ ಹಾಕಿರುವಂಥ ಕೇಸನ್ನ ವಾಪಸ್ ಪಡಿಬೇಕು, ಕೂಡಲೇ ಅವ್ರನ್ನ ನ್ಯಾಯಾಂಗದಿಂದ ನ್ಯಾಯಾಂಗ ಬಂಧನದಿಂದ ಬಿಡುಗಡೆ ಮಾಡಬೇಕು ಅಂತ ಒತ್ತಾಯ ಮಾಡ್ತೀವಿ.
ನಿಮ್ಮ ಇದುವರೆಗೂ ಬಹಳ ಅಮೂಲ್ಯವಾದ ಮಾಹಿತಿಗಳನ್ನ ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ ಸರ್, ಧನ್ಯವಾದಗಳು.
Thank you madam, thank you.
ನಮಸ್ತೆ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.